ಇದು ನನಗೆ ನೀವು ಮಾಡ್ತಾ ಇರುವಂಥ ಸಪೋರ್ಟ್ ಮಾತ್ರ ಅಲ್ಲ, ನಮ್ಮ ದರ್ಶನ್ ಸರ್ಗೆ ಮಾಡ್ತಾ ಇರುವಂಥ ಸಪೋರ್ಟ್. ನೀವು ಯಾವಾಗಲೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆ ಕೂಡ ಯಾವಾಗಲೂ ನಿಮ್ಮ ಬೆಂಬಲ ಸಹಕಾರ ಹೀಗೆ ಇರಲಿ.
ಅವರ ಇಲ್ಲದಿರುವಿಕೆ ಎಷ್ಟು ಕಾಡುತ್ತೆ?
ತುಂಬ ಕಾಡುತ್ತೆ ಸರ್. ಅಂದರೆ ಬೇಸಿಕ್ಲಿ ಅವರ ಬರ್ಡೇ ಅಲ್ವಾ, ಅವ್ರ ಬರ್ಡೇಗೆ ನಾವೆಲ್ಲರೂ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಮ ಖುಷಿ. ಆದರೆ ಅವರನ್ನ ನೋಡಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಡಿ ಬಾಸ್ ಅವರ ಅಭಿಮಾನಿಯ ಆಸೆ. ಆ ಆಸೆ ಲಿಸ್ಟಲ್ಲಿ ನಾನು ಕೂಡ ನಿಲ್ತೀನಿ, ಎಲ್ಲೋ ಒಂದು ಕಾರ್ನರಲ್ಲಿ ನಿಂತಿರ್ತೀನಿ ನಾನು. ಖಂಡಿತವಾಗ್ಲೂ ಅವರ ಜೊತೆಯಲ್ಲಿ ಅವರ ಒಂದು ಬರ್ತ್ಡೇನ ನಾವು ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಆಸೆ ನಮ್ಮಂಥ ಎಲ್ಲ ಫ್ಯಾನ್ಸ್ಗೂ ಇದೆ. ಎಲ್ಲ ಫ್ಯಾನ್ ಮೂಮೆಂಟ್ ಅಂತ ಒಂದಿರುತ್ತಲ್ಲ, fan girl moment, fan boy moment ಅಂತ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕಾಯ್ತಾ ಇದ್ದೀವಿ.
ಮ್ಯಾಮ್, ನೈಲ್ ಆರ್ಟಲ್ಲಿ ಸಮೇತ.
ಅಯ್ಯೋ, ಆ್ಯಕ್ಚುಲಿ ನಂಗೆ ಮತ್ತೆ ನೀವು ನೆನೆಸಿದ್ರೆ ನಂಗೆ ಅಳು ಬಂದ್ಬಿಡುತ್ತೆ ಇವಾಗ. ಯಾಕೆಂದರೆ ಅದು ನಿನ್ನೆ ರಾತ್ರಿವರೆಗೂ ಎಲ್ಲೂ ಫೀಲ್ ಆಗಿರಲಿಲ್ಲ. ಓಕೆ, ನಾನು ಅವ್ರನ್ನ ಎಲ್ಲೋ ಒಂದು ಕಡೆ ದೂರದಲ್ಲಿ ನೋಡಿದ್ದೀನಿ, ಆ ಖುಷಿ ಇದೆ. ಅಥವಾ ಅವರ ಅಪಿಯರೆನ್ಸ್, ಅವರ ಸಿನಿಮಾಗಳಾಗಿರಬಹುದು, ನಾವು ಏನಂತಾರೆ ಪ್ರತಿದಿನ ಟಿವಿನಲ್ಲಿ ನೋಡುವಂಥ ಅವಕಾಶ ಇರುತ್ತೆ. ಇವಾಗಂತೂ ಮೊಬೈಲ್ಸು, ಲ್ಯಾಪ್ಟಾಪ್ಸು ಪ್ರತಿಯೊಂದು ಕಡೆ ನಾವು ನೋಡ್ಬೋದು. ಬಟ್ ನಿನ್ನೆ ರಾತ್ರಿಯಿಂದ ಎಲ್ಲರೂ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೊಂದು ಸ್ವಲ್ಪ ನೋವಾಗಕ್ಕೆ ಸ್ಟಾರ್ಟ್ ಆಯಿತು. ಥೂ, ಒಂದು ಫೋಟೋ ಇಲ್ಲಲ್ಲ ಗುರು ನಂದು ಅಂತ ಅಂದ್ಬಿಟ್ಟು I felt bad for that. ಅದೊಂದು ಸ್ವಲ್ಪ ಜಾಸ್ತಿನೇ ಬೇಜಾರಾಗ್ಬಿಟ್ಟಿದೆ ಬೆಳಗ್ಗೆಯಿಂದ ರಾತ್ರಿ 12 ಗಂಟೆ ಮೇಲೆ.
ಮ್ಯಾಮ್, ನೈಲ್ ಆರ್ಟಲ್ಲಿ ಡಿ ಬಾಸ್ ಅಂತ ಹಾಕಿಸ್ಕೊಂಡಿದ್ದೀರಾ?
Yes, actually happy birthday HBD ಇದೆ. ಆದಮೇಲೆ ಈ ಫಿಂಗರ್ನಲ್ಲಿ ಡಿ ಇದೆ, ಬಾಸ್ ಇದ್ದಾರೆ. ಸೊ ಹ್ಯಾಪಿ ಬರ್ಡೇ ಬಾಸ್. ನಿಮ್ಮ ಒಂದು ಆಬ್ಸೆನ್ಸಲ್ಲಿ ನಮ್ಮ ಕೈಯಲ್ಲಿ ಸಾಧ್ಯ ಆಗುವಂಥ ರೀತಿನಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ. ಬೈ ಎನಿ ಚಾನ್ಸ್ ನಾವು ಮಾಡೋಂಥ ಕೆಲಸ ನಿಮ್ಗೆ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾವೆಲ್ಲೋ ದೂರದಲ್ಲಿ ನಿಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ನಿಮ್ಗೆ ಇಷ್ಟ ಆಗಲಿ ಅಂತ ನಿಮ್ಮನ್ನು ಮೆಚ್ಕೊಂಡು. ಅಪ್ಪಿ ತಪ್ಪಿ ನಿಮ್ಗೆ ಏನಾದರೂ ನಾನು ಮಾಡಿದ್ದು ಏನಾದರೂ ಒಂದು ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಇಷ್ಟ ಆಗೋ ರೀತಿನಲ್ಲಿ ನಾವು ಸೆಲೆಬ್ರೇಟ್ ಮಾಡುವಂಥ ಎಲ್ಲ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಸಮ್ ಡೇ ನಿಮ್ಮ ಬರ್ತ್ಡೇನ ಜೊತೆಯಲ್ಲಿ ಸೆಲೆಬ್ರೇಟ್ ಮಾಡುವಂತಹ ಅವಕಾಶ ನನಗೆ ಸಿಗಲಿ. Thank you.
Ma'am, ಯಾವುದೇ ಫೋಟೋ ಇಲ್ಲ ಅಂತ ಹೇಳಿದ್ರಿ.
ಮೊನ್ನೆ ಕರಿಯ ರೀ ರಿಲೀಸ್ ಮಾಡಿಸಿದ್ರಿ, ಇವತ್ತು ಅನ್ನದಾನ, ಏನ್ ಹೇಳ್ತೀರಾ?
ಅಂದರೆ ಅವರ ಬರ್ತ್ಡೇ ದಿನ ಆ್ಯಕ್ಚುಲಿ ಅನ್ನದಾನ ಮಾಡಬೇಕು ಅನ್ನೋದು ಬಹಳ ಟೈಮಿಂದ ಫಾಲೋ ಮಾಡ್ಕೊಂಡು, ನಾನು ಮಾತ್ರ ಅಲ್ಲ, ನಂತರ ಸುಮಾರು ಜನ ಅವರ ಸೆಲೆಬ್ರಿಟೀಸ್ ಫಾಲೋ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ನಾನು ಯಾವುದೋ ಒಂದು ದಿವಸ ಮಾಡ್ತಾ ಇದ್ದೆ ಅಂದರೆ ನನ್ನ ಬರ್ತ್ಡೇ ಆಗಿರ್ಬೋದು, ಅಥವಾ ಅವ್ರ ಬರ್ತ್ಡೇ ದಿನ ಆಗಿರ್ಬೋದು, ಅಥವಾ ನಮ್ಮ ತಾಯಿ ಬರ್ತ್ಡೇ ದಿನ ಆಗಿರ್ಬೋದು, ಯಾವತ್ತೋ ಒಂದು ದಿವಸ ಅನ್ನದಾನ ಮಾಡಬೇಕು ಅನ್ನೋದು, ಅಥವಾ ವರ್ಷದಲ್ಲಿ ಒಂದು 2 ಸಲ ಮಾಡಬೇಕು ಅನ್ನೋದು ನನ್ನ ಒಂದು, ನಾನು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿರೋರ್ಗೆ ಯೂಶಲಿ ಗೊತ್ತಿರುತ್ತೆ ನಾನು ಮಾಡ್ತೀನಿ ಈ ಕೆಲಸ ಅಂತ. ಬಟ್ ಅದನ್ನು ತೀರಾ ಹೈಲೈಟ್ ಮಾಡ್ಕೊಳ್ಳೋ ಅಂಥ ಫೀಲಲ್ಲೇನು ಯಾವತ್ತೂ ಇರಲಿಲ್ಲ. ಇವತ್ತು ಅವರ ಬರ್ಡೇ ಆಗಿರೋದ್ರಿಂದ, ಈ ಜಾಗದಲ್ಲಿ ಮಾಡಿರೋದ್ರಿಂದ ಪ್ರಾಬಬ್ಲಿ ಎಲ್ಲರಿಗೂ ತಲುಪುವಂಥ ಒಂದು ಸಂದೇಶ ನಾವು ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. Because ನಮ್ಮ ಡಿ ಬಾಸ್ ಫ್ಯಾನ್ಸ್ಗೆ ಅವರು ಹೇಳಿರೋ ಅಂಥ ಮಾತು, ಬೇರೆ ಎಲ್ಲೋ ಬೇರೆ ಇನ್ಯಾವುದಕ್ಕೋ ನೀವು ಖರ್ಚು ಮಾಡಿ ಹಾಳು ಮಾಡೋದಕ್ಕಿಂತ ರೇಷನ್ ಕೊಡೋದಾಗಿರ್ಬೋದು, ಅನ್ನದಾನ ಮಾಡೋವಂಥದ್ದಾಗಿರ್ಬೋದು, ಇಂಥವುಗಳನ್ನ ನೀವು ಹೆಚ್ಚಾಗಿ ಮಾಡಿ ಅಂತ ಭಾಳಷ್ಟು ಜಾಗದಲ್ಲಿ ಹೇಳಿದ್ದಾರೆ. ಆ್ಯಂಡ್ ನಾನು ಮಾತ್ರ ಅಲ್ಲ, ನನ್ನನ್ನು ಇವಾಗ ಸಿನಿಮಾ ರಿಲೀಸ್ ಅನ್ನೋ ವಿಚಾರಕ್ಕೆ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಿದ್ರು ಅವರ ಫ್ಯಾನ್ಸ್, ಫ್ಯಾನ್ ಪೇಜಸ್ ಇವ್ರು ಎಲ್ಲರೂ ಕೂಡ ಇದೇ ಕೆಲಸಗಳನ್ನು ಒಂದಲ್ಲ ಒಂದು ಜಾಗದಲ್ಲಿ ಮಾಡಿರ್ತಾರೆ. ನೀವು ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನೆನ್ನೆ ಕೂಡ ಇದೇ ಥಿಯೇಟ್ರ್ ಮುಂದೆ ಅನ್ನದಾನ ಮಾಡಿದ್ದಾರೆ. I don't even know ಆ ಗ್ಯಾಂಗ್ ಯಾವುದು ಅಂತ, but thank you so much ನೀವು ಮಾಡಿರೋದಕ್ಕೆ. ಆ್ಯಂಡ್ ಇವತ್ತು ನನ್ನ ಜೊತೆ ಕೆಲವರು ಅವರ ಫ್ಯಾನ್ಸ್ ನನ್ನ ಜೊತೆಯಲ್ಲಿ ಜಾಯಿನ್ ಆಗಿ ಈ ಒಂದು ಅನ್ನದಾನಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಾನೇನು ಮಾಡ್ತಾ ಇದ್ದೀನಿ ಆ ಕೆಲಸಕ್ಕೆ ನಿಂತ್ಕೊಂಡು ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ತಂದು ಈ ಪ್ರೋಸೆಸ್ನ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲನೂ ಕೂಡ ತುಂಬ ನೀಟಾಗಿ ಆಗಿದೆ. I am very happy. ಬಾಸ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಓಕೆ, ಇದೇ ಟೈಮಲ್ಲಿ ವಿಜಯಲಕ್ಷ್ಮಿ ಮ್ಯಾಮನ್ನ ಏನಾದ್ರು ಮೀಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರಾ?
ಟ್ರೈ ಮಾಡ್ತಾ ಇದ್ವಿ. ಅಂದರೆ ಅವರ ರೆಸ್ಟ್ರಿಕ್ಷನ್ಸ್ ಬಹಳಷ್ಟು ಇದೆ. ಯಾಕಂದರೆ ಈ ಮುಂಚೆ ಕೆಲವೊಂದು ಕಡೆ ಅಪಿಯರ್ ಆಗಬೇಕಾದ್ರೆ ಆಗಿರುವಂಥದ್ದಾಗಿರ್ಬೋದು. I have requested, ಸಾಧ್ಯ ಆದಷ್ಟು ಅವ್ರನ್ನ ರೀಚ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಆ್ಯಂಡ್ ಡೈರೆಕ್ಟ್ ಪರಿಚಯ ಇಲ್ಲದೆ ಇದ್ದಾಗ ಕೆಲವೊಂದು ಸತಿ ನಾವೇನು ಮಾಡೋಕ್ಕಾಗಲ್ಲ. ಅವ್ರಿಗೂ ಎಲ್ಲೋ ಗೊತ್ತಿರುತ್ತೆ, ನಾನು ಹೋಗ್ಬೋದಾಗಿತ್ತು ಅಂತ ಯಾವತ್ತಾದರೂ ಅವರು ಅಂದ್ಕೊಳ್ಬೋದು ಅಂತ ಅನ್ಸುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಕನೆಕ್ಷನ್ ಇಲ್ಲದೆ ಇರೋದ್ರಿಂದ we couldn't reach. Try ಮಾಡಿದ್ದೀನಿ. I don't know, ಅದು ಎಲ್ಲನೂ ಹಣೆನಲ್ಲಿ ಬರ್ದಿರ್ಬೇಕಲ್ಲ, ಎಲ್ಲರೂ ಇಂಥವ್ರು ಇಂಥವ್ರ ಜೊತೆನಲ್ಲಿ ನಿಂತ್ಕೊಂಡು ಕೆಲಸಗಳನ್ನ ಮಾಡಬೇಕು ಅಂತ. ಇವತ್ತು ನನ್ನ ಫ್ರೆಂಡ್ಸ್ ಲಕ್ಷ್ಮಿ ಇರ್ಬೋದು, ಅಥವಾ ಮೊನ್ನೆ ಸೆಲೆಬ್ರೇಟ್ ಮಾಡಬೇಕಾದ್ರೆ ಬಂದಂಥ ರಕ್ಷಕು, ಅಮೃತ, ಪ್ರೀತು, ಇನ್ನೊಂದಷ್ಟು ಜನ ನಮ್ಮ ಜೊತೆನಲ್ಲಿ ನಮ್ಮ ಪಾರ್ಟ್ನರ್ ಯಾವಾಗಲೂ ನಿಂತ್ಕೊಂಡಿದ್ದಾರೆ, RK ಅವರು. ಸೊ ಲೈಕ್ ಈ ಒಂದು ನಾವು ಮಾಡುವಂಥ ಕೆಲಸಗಳಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ನಮ್ಮ ಜೊತೆ ನಿಂತ್ಕೊಂಡು ನಾವೆಲ್ಲರೂ ಒಟ್ಟಿಗೆ ಡಿ ಬಾಸ್ ಅವರ ಬರ್ತ್ಡೇನ ಸಾಧ್ಯ ಆಗುವಷ್ಟು ಬೆಟರ್ ರೀತಿಯಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ I feel. And specially Kariya re release ಮಾಡುವಂಥದ್ದು, I think ಎಲ್ಲ ಫ್ಯಾನ್ ಗರ್ಲ್ಸ್ಗೂ ಇದು ಮಾಡೋಕ್ಕಾಗದೇ ಇರಬಹುದು. ನಾವು ಇಂಡಸ್ಟ್ರಿನಲ್ಲಿ ಇರೋದ್ರಿಂದ, ಇಂಡಸ್ಟ್ರಿನಲ್ಲಿ ಏನಾದರೂ ಒಂದು ಸಿನಿಮಾ ಅನ್ನೋದು ನಮ್ಮ ತಲೆಯಲ್ಲಿ ಇರೋದ್ರಿಂದ ನಾವು ಈ ಕೆಲಸ ಮಾಡೋಕ್ಕಾಯ್ತು. ಅದೊಂದು ಸ್ವಲ್ಪ ಯೂನಿಕ್ ವೇ ಅಂತ ನನಗೆ ಅನ್ನಿಸ್ತು.
ದರ್ಶನ್ ಅವ್ರನ್ನ ಭೇಟಿ ಆಗುವಂತ ಪ್ಲಾನ್ಸ್ ಇದೆಯಾ?
ಭೇಟಿ ಆಗಬೇಕು, ಆಗಲೇಬೇಕು. ಇವಾಗಂತೂ ನನಗೊಂದು ಫೋಟೋ ಬೇಕೇ ಬೇಕು. ನೆಕ್ಸ್ಟ್ ಇಯರ್ ಬರ್ತ್ಡೇಗೆ ನನಗೆ ಪೋಸ್ಟ್ ಮಾಡೋಕ್ಕಾದ್ರೂ ಒಂದು ಫೋಟೋ ಬೇಕೇ ಬೇಕು. ಖಂಡಿತವಾಗ್ಲೂ ಮೀಟ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ.
ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ರಿ, ಅಂದ್ರೆ ಅಭಿಮಾನನ ನಾನು ನನ್ನ ಕೆಲ್ಸಕ್ಕೆ ಯಾವತ್ತೂ ಯೂಸ್ ಮಾಡ್ಕೊಳ್ಳಲ್ಲ ಅಂತ. ಯಾಕೆ ಆ ಬೇಸರ?
ಅಂದರೆ ಕೆಲವ್ರಿಗಿರುತ್ತಲ್ವ, ಸಡನ್ನಾಗಿ ಏನೋ ಸಿನಿಮಾ ರಿಲೀಸ್ ಮಾಡಿಬಿಟ್ರು, ಇನ್ನೆಲ್ಲೋ ಹೋಗ್ಬಿಟ್ಟು ಥಿಯೇಟ್ರಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವಾಗ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ, ಆ ಥರದ್ದು ಏನಾದರೂ ಒಂದು ಕೇಳಿದ್ದೀನಿ, ಮುಂದೆನೂ ಕೇಳ್ತೀನಿ ಅಂತ ನನಗೆ ಗೊತ್ತು. ಸೊ ಇದೆಲ್ಲ ಒಂಥರ ಇನ್ಬಿಲ್ಟ್ ಫ್ಯಾಕ್ಟರ್ಸ್ ಥರ. ಸೊ ಇನ್ನೆಲ್ಲೋ ಯಾವುದೋ ಒಂದು, ಅಂದರೆ ನನ್ನ ಕೆಲಸಕ್ಕೆ ನಾನು ಡಿ ಬಾಸ್ ಅಭಿಮಾನಿ ಅಂತ ಅಂದ್ಕೊಂಡು ನನ್ನೊಂದು ಸ್ಟೆಪ್ನ ನಾನು ಮುಂದೆ ಇಡೋದಕ್ಕೆ ನಾನು ಯಾವತ್ತೂ ಅದನ್ನು ಹೆಲ್ಪ್ ಮಾಡ್ಕೊಂಡಿಲ್ಲ. ಅಂದರೆ ನನಗೋಸ್ಕರ ನಾನು ಅದನ್ನು ಬಳಸ್ಕೊಂಡಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ. That was my opinion. ಅದು ಗೊತ್ತಿಲ್ಲ ಯಾರ್ಯಾರಿಗೆ ಹೆಂಗೆ ಹೆಂಗೆ ತಲುಪತ್ತೆ ಅಂತ. If it's fitting someone shoes, then they deserve it.
ಈಗ ತಾನೇ ಹೇಳಿದ್ರೆ ನೀವು ಯಾರ್ಯಾರು ಹೆಂಗೆ ತಗೊಳ್ತಾರೆ ಅನ್ನುವಂಥದ್ದು ಅವರವ್ರ ನೆಗೆಟಿವ್ ಕಮೆಂಟ್ಸ್ಗೆ ಯಾವುದೇ ಒಂದು ಒಳ್ಳೆ
ಮಾಡ್ಬೇಕಂದ್ರೆ ಒಂದಷ್ಟು ಜನ ಒಳ್ಳೆತನದಲ್ಲಿ ಪ್ರೋತ್ಸಾಹ ನೀಡ್ತಾರೆ, ಕೆಲವೊಂದಷ್ಟು ಜನ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರೆ. ಏನ್ ಹೇಳ್ತೀರಾ?
ನಮ್ಮ ಡಿ ಬಾಸ್ ಅವರೇ ಡೈಲಾಗ್, ಅವರ ಡೈಲಾಗ್ನೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Any publicity is good publicity. So ನಾವು ಜೊತೆಯಲ್ಲಿದ್ದೀವಿ, ಡಿ ಬಾಸ್ ಅವರ ಜೊತೆನಲ್ಲಿದ್ದೀವಿ. ನಮ್ಮ ಅಭಿಮಾನನ ನಾವು ತೋರ್ಸೋಂಥ ರೀತಿ, ನಿಮ್ಗೆ ಅಭಿಮಾನ ಇದ್ದಾಗ ನೀವು ನಿಮ್ಗೆ ಹೆಂಗೆ ಬೇಕೋ ಹಂಗೆ ತೋರಿಸಿ. ನನಗೆ ಬರೋದು ಇದು, ನಾನು ಮಾಡಿದ್ದೀನಿ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗದೆ ಇರುತ್ತೆ. ಬಟ್ ನನಗೆ ಸಮಾಧಾನ ಆಗಿದೆ. I just only hope Darshan ಸರ್ಗೆ ಇಷ್ಟ ಆಗುತ್ತೆ ಅಂತ ಅಷ್ಟೇ. ಅದೊಂದೇ ಮ್ಯಾಟ್ರ್ ಆಗೋದು.
ಮೇಡಮ್, ಇನ್ 3 ತಿಂಗಳಲ್ಲಿ ದರ್ಶನ್ ಸರ್ ರಿಲೀಸ್ ಆಗ್ತಾರೆ ಅನ್ನುವಂತಹ ಒಂದಷ್ಟು ಊಹಾಪೋಹ ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಯಾವ ರೀತಿಯಾಗಿ welcome ಮಾಡಕ್ ನೀವು ರೆಡಿ ಇದ್ದೀರಿ ಅವ್ರು ಬಂದ್ರೆ?
ಇಲ್ಲ, ನಾನು ತುಂಬ ಪುಟ್ಟವಳು ಅವ್ರ ಮುಂದೆ ನಾನು ಏನಾದರೂ ಒಂದು ಮಾಡ್ತೀನಿ ಅಂತ ಹೇಳೋದಕ್ಕೆ. ಅವರು ನಾಳೆನೇ ಬರಲಿ, ಈ ವಾರನೇ ಬರಲಿ, ಇದೇ ತಿಂಗಳು ಬರಲಿ ಅಂತ ನಾನು ಆಸೆ ಪಡ್ತೀನಿ, ಪ್ರೇ ಮಾಡ್ತೀನಿ. ಇವತ್ತು I went to temple, like for the first time in my life ನಾನು ಇದನ್ನು ಮಾಡಿದ್ದು. ನಾನು ಟೆಂಪಲ್ಗೆ ಹೋಗಿದ್ದಾಗ ಅವರ ಹೆಸರಿನಲ್ಲಿ ಮಾತ್ರ ಅರ್ಚನೆ ಮಾಡಿಸಿರುವಂಥದ್ದು. Because ನಮ್ಮನೆ, ನಮ್ಮಮ್ಮ, ನಮ್ಮ ಫ್ಯಾಮಿಲಿ ಅನ್ನೋದು ಯಾವಾಗ್ಲೂ ಇರುತ್ತೆ. ಸೊ ಇವತ್ತು ಅವರ ಹುಟ್ಟುಹಬ್ಬ ಆಗಿರೋದ್ರಿಂದ ಅವರ ಹೆಸರಿನಲ್ಲಿ ಮಾತ್ರ ಅರ್ಚನೆ ಮಾಡಿಸಿ, because ಏನು ಡೀಟೇಲ್ಸ್ ಗೊತ್ತಿಲ್ಲ, ಅವ್ರಿಗೆ ಹೇಳ್ದೆ ಇಷ್ಟೇ, ಇವತ್ತು ಸರ್ ಅವರ ಬರ್ತ್ಡೇ, ದರ್ಶನ್ ತೂಗುದೀಪ್ ಶ್ರೀನಿವಾಸ್ ಅಂತ ಅವ್ರ ಹೆಸರು, ಆ ಹೆಸರಿನಲ್ಲಿ ನೀವು ಅರ್ಚನೆ ಮಾಡಿಸಿ, ಆದಷ್ಟು ಬೇಗ ಒಳ್ಳೇದಾಗಲಿ. ಅವರು ನಮ್ಮ ಜೊತೆನಲ್ಲಿ ಹುಟ್ಟಿದ ಹಬ್ಬ ಇರ್ಬೋದು ಅಥವಾ ಸಿನಿಮಾ ಇರ್ಬೋದು, ಯಾವುದನ್ನಾದ್ರೂ ಸರಿ ನಮ್ಮ ಜೊತೆ ಸೆಲೆಬ್ರೇಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ದೇವ್ರ ಹತ್ರ ಪ್ರೇ ಮಾಡ್ಕೊಂಡು ಬಂದಿದ್ದಷ್ಟೇ. ಅವರು ಇದೇ ವಾರ ಅಥವಾ ಇದೇ ತಿಂಗಳು ಬಂದರೆ ಇನ್ನೂ ಹೆಚ್ಚಿನ ಖುಷಿ ಆಗತ್ತೆ. ನನಗೆ ಮಾತ್ರ ಅಲ್ಲ, ನನ್ನ ಥರ ಅವರ ಫ್ಯಾನ್ ಆಗಿರುವಂತಹ ಪ್ರತಿಯೊಬ್ಬ ಸೆಲೆಬ್ರಿಟೀಸ್ಗೂ ಕೂಡ ಅವರು ಆದಷ್ಟು ಬೇಗ ಆಚೆ ಬರಲಿ ಅಂತ ಪ್ರೇ ಮಾಡುವಂಥದ್ದಾಗಿರ್ಬೋದು, ಅಥವಾ ಹೋಮಗಳು ಮಾಡಿಸಿದ್ದಾರೆ ಎಷ್ಟೊಂದು ಜನ. ನಾನು ನೋಡಿ ತುಂಬ ಖುಷಿ ಪಟ್ಟೆ. ನಮ್ಮ ಮನೆಯಲ್ಲೇ ಯಾರಿಗೋ ಒಬ್ರಿಗೆ ಅಂತಂದರೆ ಯಾರು ಮಾಡ್ಸಿರಲ್ಲ. ಸೊ ಡಿ ಬಾಸನ್ನ ಅಷ್ಟು ಆರಾಧಿಸ್ತಾರೆ. ಆ ಫ್ಯಾನ್ಸ್ ಮೇಲೂ ನನಗೆ ತುಂಬ ರೆಸ್ಪೆಕ್ಟ್ ಜಾಸ್ತಿ ಆಯಿತು.